Hello, hi, good evening friends. ಇವತ್ತು 8 June 2017. ಇವತ್ತಿನ ಪ್ರಚಲಿತ ಘಟನೆಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let's start. ವಿಶ್ವದ ಮೊಟ್ಟ ಮೊದಲ ಹೈಬ್ರಿಡ್ ಏರೋಬೋಟ್ ಅನಾವರಣ. ಭಾರತ ಮತ್ತು ರಷ್ಯಾ ಜಂಟಿಯಾಗಿ ವಿಶ್ವದ ಮೊಟ್ಟ ಮೊದಲ ಹೈಬ್ರಿಡ್ ಏರೋಬೋಟ್ ಅವರು ಅಭಿವೃದ್ಧಿಪಡಿಸಿ ಅದನ್ನು ರಷ್ಯಾದ ಸರ್ಕಾರಿ ಸ್ವಾಮ್ಯದ ಸ್ಕೊಕೋವೋ ಫೌಂಡೇಶನ್ ಆಯೋಜಿಸಿದ ಸ್ಮಾರ್ಟ್ ಆ್ಯಪ್ ಒಂದು ಸಮಾರಂಭದಲ್ಲಿ ಅನಾವರಣಗೊಳಿಸಲಾಗಿದೆ. ಈ ಪ್ರವಾಹ ಸಂದರ್ಭದಲ್ಲಿ ಅಥವಾ ತೀರಾ ಜೌಗು ಪ್ರದೇಶಗಳಲ್ಲಿ ಈ ಒಂದು ಏರೋಬೋಟ್ ಉಪಯೋಗವಾಗುತ್ತದೆ. ಯಾಕಂದರೆ ಈ ಪ್ರವಾಹ ಸಂದರ್ಭದಲ್ಲಿ ಮತ್ತು ಜೌಗು ಪ್ರದೇಶಗಳಲ್ಲಿ ಏನು ನೀರು ನಿಂದಿರುತ್ತದೆ, ಮಧ್ಯೆ ಮಧ್ಯೆ ಒಣಭೂಮಿ ಇರುತ್ತದೆ. ಅಂಥ ಒಂದು ಪ್ರದೇಶಗಳಲ್ಲಿ ಸಾಗರ ಸಸ್ಯಗಳ ಬೆಳೆದ ಒಂದು ಪ್ರದೇಶದಲ್ಲಿ ಸಾಮಾನ್ಯ ಬೋಟುಗಳು ಚಲಿಸಲು ಆಗುವುದಿಲ್ಲ. ಅದನ್ನು ಆ ಒಂದು ಸಂದರ್ಭದಲ್ಲಿ ಉಪಯೋಗ ಮಾಡೋಕ್ಕೋಸ್ಕರ ಈಗ ಭಾರತ ಮತ್ತು ರಷ್ಯಾ ಜಂಟಿಯಾಗಿ ಹೈಬ್ರಿಡ್ ಏರೋಬೋಟನ್ನು ಅಭಿವೃದ್ಧಿಪಡಿಸಿ ಅದು ಅನಾವರಣವನ್ನು ಮಾಡಿದ್ದಾರೆ. ಈ ಏರೋಬೋಟ್ ನೆಲ, ನೀರು, ಮಂಜು ಹಾಗೂ ಮರಳಿನಲ್ಲಿ ಚಲಿಸುವ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಸೊ ಈ ಏರೋಬೋಟ್ ತೀರಾ ಕಡಿದಾದ ಇಳಿಜಾರು ಹಾಗೂ ಎಂಬಾಕ್ಮೆಂಟ್ಗಳನ್ನು, ಜೆಟ್ಟಿಗಳಂಥ ಯಾವುದೇ ಮೂಲಸೌಕರ್ಯದ ನೆರವು ಇಲ್ಲದೆ ಇದನ್ನು ನಿರ್ವಹಿಸುವ ಒಂದು ಸಾಮರ್ಥ್ಯವನ್ನು ಈ ಏರೋಬೋಟ್ ಹೊಂದಿದಂತೆ. ಈ ಏರೋಬೋಟ್ನಲ್ಲಿ ಒಬ್ಬ ಸಿಬ್ಬಂದಿ ಮತ್ತು 10 ಮಂದಿ ಪ್ರಯಾಣಿಕರು ತೆರಳುವ ಅವಕಾಶವನ್ನು ಇದೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೊಳ್ಳೋದು, ನಾವು ಹೈಬ್ರಿಡ್ ಏರೋಬೋಟ್ ವಿಶ್ವದ ಮೊಟ್ಟ ಮೊದಲ ಹೈಬ್ರಿಡ್ ಏರೋಬೋಟ್ ಅನಾವರಣ ಮಾಡಿದವರು, ಅಂದರೆ ಅಭಿವೃದ್ಧಿಪಡಿಸಿದವರು ಭಾರತ ಮತ್ತು ರಷ್ಯಾ. ಸ್ಥಾನ ಪಡೆದ ಏಕೈಕ ಭಾರತೀಯ ಪ್ರೋಬ್ಸ್ ಪಟ್ಟಿಯಲ್ಲಿ ಕ್ರಿಕೆಟಿಗ ವಿರಾಟ್ ಕೊಹ್ಲಿಗೆ ಸ್ಥಾನ. ಪ್ರೋಬ್ಸ್ ನಿಯತಕಾಲಿಕ ಬಿಡುಗಡೆ ಮಾಡಿರುವ ಒಂದು ಪಟ್ಟಿ, ಅದು 2017ರ ವಿಶ್ವದ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಕ್ರೀಡಾಳುಗಳ ಪಟ್ಟಿ. ಈ ಒಂದು ಪಟ್ಟಿಯಲ್ಲಿ ನಮ್ಮ ಭಾರತ ಕ್ರಿಕೆಟ್ ತಂಡದ ನಾಯಕ ವಿರಾಟ್ ಕೊಹ್ಲಿ ಅವರು 89ನೇ ಸ್ಥಾನವನ್ನು ಗಳಿಸಿದ್ದಾರೆ. ಈ ಒಂದು ಪಟ್ಟಿಯಲ್ಲಿ ಏಕೈಕ ಭಾರತೀಯ ಇವರು ವಿರಾಟ್ ಕೊಹ್ಲಿ ಅವರು ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇವರ ಸಂಭಾವನೆ, ವಿರಾಟ್ ಕೊಹ್ಲಿ ಅವರ ಸಂಭಾವನೆ ರೂಪಾಯಿ 141.5 ಕೋಟಿ. ಇವರು ನಮ್ಮ ಭಾರತೀಯ ಕ್ರಿಕೆಟ್ನ ಪ್ರಮುಖ ವ್ಯಕ್ತಿ ಎಂದು ಪ್ರೋಬ್ಸ್ ಬಣ್ಣಿಸಿದಂತೆ. ಉತ್ತರ ಪ್ರದೇಶದಲ್ಲಿ ಮುಂದಿನ ವರ್ಷದಿಂದ NCERT ಪಠ್ಯ. ಉತ್ತರ ಪ್ರದೇಶದಲ್ಲಿ ಮುಂದಿನ ವರ್ಷ ಅಂದರೆ 2018ರಿಂದ NCERT ಪಠ್ಯಪುಸ್ತಕವನ್ನು ಜಾರಿಗೆ ತರಲು ನಿರ್ಧರಿಸಲಾಗಿದೆಯಂತೆ. ರಾಷ್ಟ್ರೀಯ ಶಿಕ್ಷಣ ಸಂಶೋಧನಾ ಮತ್ತು ತರಬೇತಿ ಮಂಡಳಿ ಇವರು ಪ್ರಕಟಿಸಿರುವ ಪಠ್ಯಪುಸ್ತಕಗಳನ್ನು ರಾಜ್ಯ ಶಿಕ್ಷಣ ಮಂಡಳಿಯ ಅಧೀನದ ಎಲ್ಲ ಶಾಲೆಗಳಲ್ಲಿ ಆರಂಭಿಸಲು ಉತ್ತರ ಪ್ರದೇಶ ಸರ್ಕಾರ ನಿರ್ಧಾರವನ್ನು ಕೈಗೊಂಡಿದೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೊಳ್ಳೋದು, ಕ್ವಶನ್ ಅನ್ನು ಹೆಂಗೆ ಕೇಳ್ಬೋದು ಅಂದರೆ, ಯಾವ ಒಂದು ಸ್ಟೇಟ್, ಯಾವ ರಾಜ್ಯ ಮುಂದಿನ ವರ್ಷದಿಂದ NCERT ಪಠ್ಯಪುಸ್ತಕಗಳನ್ನು ಕಡ್ಡಾಯವಾಗಿ ಅಂದರೆ ಒಂದು ಜಾರಿಗೆ ತರಲು ನಿರ್ಧರಿಸ್ತದೆ ಅಂತ ಒಂದು ಕ್ವಶನ್ ಅನ್ನು ಬರ್ಬೋದು. ಅದು ಉತ್ತರ ಪ್ರದೇಶ. ಓಕೆ.
ಫ್ರೆಂಚ್ ಓಪನ್ ಟೆನ್ನಿಸ್ ಮಿಶ್ರ ಡಬಲ್ಸ್ನಲ್ಲಿ ಬೋಪಣ್ಣ ದಬ್ರೋವಸ್ಕಿ ಜೋಡಿಗೆ ಗೆಲುವು. ಫ್ರೆಂಚ್ ಓಪನ್ ಟೆನ್ನಿಸ್ ಏನು ಟೂರ್ನಿ ನಡೀತದೆ, ಅದರಲ್ಲಿ ಮಿಶ್ರ ಡಬಲ್ಸ್ ವಿಭಾಗದಲ್ಲಿ ನಮ್ಮ ಭಾರತದ ರೋಹನ್ ಬೋಪಣ್ಣ ಮತ್ತು ಕೆನಡಾದ ಗೇಬ್ರಿಯಲ್ ದಬ್ರೋವಸ್ಕಿ ಇವರು ಗೆಲುವನ್ನು ಸಾಧಿಸಿದ್ದಾರೆ. ನಮ್ಮ ಭಾರತದಿಂದ ಇದಕ್ಕಿಂತ ಮುಂಚೆ ಲಿಯಾಂಡರ್ ಪೇಸ್, ಮಹೇಶ್ ಭೂಪತಿ, ಸಾನಿಯಾ ಮಿರ್ಜಾ ಇವರು ಈ ಒಂದು ಸಾಧನೆಯನ್ನು ಮಾಡಿದರು. ಈಗ ಬೋಪಣ್ಣ ಅವರು ಸಾಧನೆ ಮಾಡಿ ನಾಲ್ಕನೇ ಭಾರತೀಯ ಟೆನ್ನಿಸ್ ಪಟುವಾಗಿದ್ದಾರೆ. ಈ ಜರ್ಮನಿಯ ಅನ್ನಾಲೆನಾ ಗ್ರೋನೆಫೆಲ್ಡ್ ಮತ್ತು ಕೊಲಂಬಿಯಾದ ರಾಬರ್ಟ್ ಫರಾ ಇವರನ್ನ ಸೋಲಿಸಿ, ಅಂದರೆ ಇವರು ಬೋಪಣ್ಣ ಮತ್ತು ದಬ್ರೋವಸ್ಕಿ ಇವರು ಈ ಜರ್ಮನಿಯ ಅನ್ನಾಲೆನಾ ಗ್ರೋನೆಫೆಲ್ಡ್ ಮತ್ತು ಕೊಲಂಬಿಯಾದ ರಾಬರ್ಟ್ ಫರಾ ಅವರನ್ನ ಸೋಲಿಸಿ ಈ ಒಂದು ಪ್ರಶಸ್ತಿಯನ್ನ ಮಿಶ್ರ ಡಬಲ್ಸ್ನಲ್ಲಿ ಅವರು ಗೆಲುವನ್ನ ಸಾಧಿಸಿದ್ದಾರೆ. ಅವರ ಹೆಸರು ಬೋಪಣ್ಣ ಮತ್ತು ದಬ್ರೋವಸ್ಕಿ. ಬೋಪಣ್ಣ ಅವರು ನಮ್ಮ ಭಾರತದವರು, ದಬ್ರೋವಸ್ಕಿ ಇವರು ಕೆನಡಾದವರು. UGC AICTE ಬದಲು ಹೀರಾ. ವಿಶ್ವವಿದ್ಯಾಲಯ ಅನುದಾನ ಆಯೋಗ UGC ಹಾಗೂ ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಸಮಿತಿ AICTE ಇವೆರಡೂಗಳನ್ನು ರದ್ದುಗೊಳಿಸಿ ಆ ಎರಡು ಸಂಸ್ಥೆಗಳ ಸ್ಥಾನ ತುಂಬಬಲ್ಲ ಒಂದೇ ನಿಯಂತ್ರಣ ಸಂಸ್ಥೆ, ಆ ಸಂಸ್ಥೆ ಉನ್ನತ ಶಿಕ್ಷಣ ಸಬಲೀಕರಣ ನಿಯಂತ್ರಣ ಸಂಸ್ಥೆ, Higher Education Empowerment Regulation Agency HERA, ಇದನ್ನು ಸ್ಥಾಪನೆ ಮಾಡೋಕ್ಕೋಸ್ಕರ ಕೇಂದ್ರ ಸರ್ಕಾರ ನಿರ್ಧಾರವನ್ನು ಕೈಗೊಳ್ತಾ ಇದೆ. ಈ ಒಂದು ಸಂಬಂಧ, ಈ ಒಂದು ಹೀರಾ ಸ್ಥಾಪನೆ ಸಂಬಂಧ ನೀತಿ ಆಯೋಗದ ಸಭೆಯಲ್ಲಿ ಚರ್ಚೆಯನ್ನು ನಡೆಸಲಾಗಿದೆಯಂತೆ. ಈಗಾಗಲೇ ಹೀರಾ ಕುರಿತು ಕರಡು ಕಾನೂನು ರಚನೆ ತ್ವರಿತಗತಿಯಲ್ಲಿ ನಡೀತಾ ಇದೆಯಂತೆ. ಈ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯ ಹಾಗೂ ನೀತಿ ಆಯೋಗ ಈ ಒಂದು ವಿಷಯದಲ್ಲಿ ಕೆಲಸ ಮಾಡುತ್ತಿದೆ. ಅಂದರೆ ಈ ಹೀರಾ ಒಂದು ಸ್ಥಾಪನೆಗೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯ ಹಾಗೂ ನೀತಿ ಆಯೋಗ ಈ ಎರಡು ವಿಷಯಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಂತೆ. ಇದಕ್ಕಾಗಿ ನೀತಿ ಆಯೋಗದ CEO Amitabh Kant ಮತ್ತು ಉನ್ನತ ಶಿಕ್ಷಣ ಕಾರ್ಯದರ್ಶಿಯಾದ KK Sharma ಅವರನ್ನು ಒಂದು ಸಮಿತಿ ರಚನೆಯನ್ನು ಮಾಡಲಾಗಿದೆ. ರಚನೆ ಮಾಡಿ ಈ ಒಂದು ಕಮಿಟಿ, ಈ ಒಂದು ಸಮಿತಿ ಹೀರಾ ಸ್ಥಾಪನೆ ಬಗ್ಗೆ ಅವರು ಕೆಲವು ವಿಷಯಗಳನ್ನು ಚರ್ಚೆ ಮಾಡಿ ಒಂದು ನಿರ್ಧಾರವನ್ನು ಕೈಗೊಳ್ತಾರೆ. ಯಾಕಂದರೆ ನಮ್ಮ ದೇಶದಲ್ಲಿ ಬಹುಸಂಖ್ಯೆಯ ನಿಯಂತ್ರಣ ಸಂಸ್ಥೆಗಳು ಆಗಿದ್ದಾವೆ. ಹಾಗಾಗಿ ಆ ಒಂದು ಸಂಸ್ಥೆಗಳನ್ನು ರದ್ದುಗೊಳಿಸಿ ಒಂದೇ ನಿಯಂತ್ರಣ ಸಂಸ್ಥೆ ತರಬೇಕಂತ ಈ ಒಂದು ಚಿಂತನೆಯ ಒಂದು ಹೊಸ ಮುಖ್ಯ ಉದ್ದೇಶ. ಇಲ್ಲಿ ಕ್ವಶನ್ ಅನ್ನು ಏನು ಕೇಳ್ಬೋದು ಅಂದರೆ, UGC AICTE ಇವೆರಡು ರದ್ದುಗೊಳಿಸಿ ಕೇಂದ್ರ ಸರ್ಕಾರ ಒಂದು ಹೊಸ ಸಂಸ್ಥೆ ಸ್ಥಾಪನೆ ಮಾಡಬೇಕಂತ ಇದೆ, ಒಂದೇ ನಿಯಂತ್ರಣ ಸಂಸ್ಥೆ ಸ್ಥಾಪನೆ ಮಾಡಬೇಕಂತ ಇದೆ. ಆ ಸಂಸ್ಥೆಯ ಹೆಸರು ಏನಂತ ಕೇಳುವುದು, ಅದು ಹೀರಾ. ಹೀರಾ ಅಂದರೆ Higher Education Empowerment Regulation Agency, ಕನ್ನಡದಲ್ಲಿ ಉನ್ನತ ಶಿಕ್ಷಣ ಸಬಲೀಕರಣ ನಿಯಂತ್ರಣ ಸಂಸ್ಥೆ.
ವನ್ಯಜೀವಿ ಟ್ರಸ್ಟ್ ರಾಯಭಾರಿಯಾಗಿ ದಿಯಾ ಮಿರ್ಜಾ. ದಿಯಾ ಮಿರ್ಜಾ ಇವರು ಬಾಲಿವುಡ್ ನಟಿ. ಈಗ ಇವರು ಭಾರತೀಯ ವನ್ಯಜೀವಿ ಟ್ರಸ್ಟ್ನ ರಾಯಭಾರಿಯಾಗಿ ನೇಮಕಗೊಂಡಿದ್ದಾರೆ. ಇದರ ಮೂಲಕ ಇವರು ನಿಸರ್ಗವನ್ನು ಸಂರಕ್ಷಿಸುವಂತೆ ಜನಸಾಮಾನ್ಯರಲ್ಲಿ ಅರಿವನ್ನು ಮೂಡಿಸಲಿದ್ದಾರಂತೆ. ಇವರು ಕಳೆದ ಕೆಲವು ವರ್ಷಗಳಿಂದ ವನ್ಯಜೀವಿ ಸಂರಕ್ಷಣೆಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ ಮತ್ತು ಹಲವು ಸಮಾಜ ಕಾರ್ಯಗಳಲ್ಲಿ ಇವರು ತೊಡಗಿಸಿಕೊಂಡಿದ್ದಾರೆ ಅಂತೆ. ಇವರು ಕ್ಯಾನ್ಸರ್ ರೋಗಿಗಳಿಗೆ ಸಹಾಯ ಮಾಡುವ ಸ್ಪಾಸ್ಟಿಕ್ ಸೊಸೈಟಿ ಆಫ್ ಇಂಡಿಯಾದೊಂದಿಗೆ ತೊಡಗಿಸಿಕೊಂಡು HIV, ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮ, ಪ್ರಾಣಿ ಹಿಂಸೆ ನಿಷೇಧಿಸುವ ಜಾಗೃತಿ ಅಭಿಯಾನಗಳಲ್ಲಿ ಇವರು ಸಕ್ರಿಯವಾಗಿ ಭಾಗವಹಿಸಿದ್ದಾರಂತೆ. ಪರಿಸರಕ್ಕೆ ನೀಡಿದ ಇವರ ಕೊಡುಗೆಗಾಗಿ ಇವರಿಗೆ IIFA ಹಸಿರು ಪ್ರಶಸ್ತಿ, ಗ್ರೀನ್ ಗ್ಲೋಬ್ ಸೇರಿದಂತೆ ಅನೇಕ ಪ್ರಶಸ್ತಿಗಳು ಇವರಿಗೆ ಸಂದಿದಂತೆ. ಈಗ ಇವರು ವನ್ಯಜೀವಿ ಟ್ರಸ್ಟ್ ರಾಯಭಾರಿಯಾಗಿ ನೇಮಕರಾಗಿದ್ದಾರೆ. ಅವರ ಹೆಸರು ದಿಯಾ ಮಿರ್ಜಾ. ಇವರೊಬ್ಬರು ಬಾಲಿವುಡ್ ನಟಿ. ಭಾರತದ ಗ್ರ್ಯಾಂಡ್ ಮಾಸ್ಟರ್ ಆದ ಕೃಷ್ಣನ್ ಶಶಿಕಿರಣ್ ಇವರು ಕ್ಯೂಬಾದ ವರಾಡೆರೋದಲ್ಲಿ ನಡೆದ 52ನೇ ಕ್ಯಾಂಪ್ ಬ್ಲ್ಯಾಂಕಾ ಸ್ಮಾರಕ ಚೆಸ್ ಟೂರ್ನಿಯಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇದರ ಮೂಲಕ ಇವರು ಈ ಟೂರ್ನಿಯಲ್ಲಿ ಟ್ರೋಫಿ ಗೆದ್ದ ಭಾರತದ ಮೊದಲ ಆಟಗಾರ ಎಂಬ ಹಿರಿಮೆ ತಮ್ಮದಾಗಿಸಿಕೊಂಡಿದ್ದಾರಂತೆ. ಅಂದರೆ ಈ ಒಂದು ಟೂರ್ನಿಯಲ್ಲಿ ಇವರು 10 ಸುತ್ತುಗಳಿಂದ 6.5 ಪಾಯಿಂಟ್ಸ್ಗಳನ್ನು ಪಡೆದುಕೊಂಡು ನಮ್ಮ ಭಾರತದ ಏಕೈಕ ಆಟಗಾರ ಈ ಒಂದು ಟೂರ್ನಿಯಲ್ಲಿ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ. ಅವರ ಹೆಸರು ಶಶಿ ಕಿರಣ್. ಭಾರತದ ಗ್ರ್ಯಾಂಡ್ ಮಾಸ್ಟರ್ ಆದ ಕೃಷ್ಣನ್ ಶಶಿಕಿರಣ್. ಇದು ಚೊಚ್ಚಲ ಪ್ರಶಸ್ತಿ. ವಿಶ್ವ ಆರೋಗ್ಯ ಸಂಸ್ಥೆಯ ಅವಶ್ಯಕ ಔಷಧಗಳ ಪಟ್ಟಿ ಪರಿಷ್ಕರಣೆ. ವಿಶ್ವ ಆರೋಗ್ಯ ಸಂಸ್ಥೆಯು WHO ಇವರು ಅತಿ ಅವಶ್ಯಕ ಔಷಧಗಳ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿದರೆ. ಪರಿಷ್ಕರಣೆ ಮಾಡಿ ವಯಸ್ಕರಿಗಾಗಿ ಹೊಸದಾಗಿ 30 ಮತ್ತು ಮಕ್ಕಳಿಗಾಗಿ 25 ಔಷಧಗಳ ಹೆಸರುಗಳನ್ನು ಈ ಒಂದು ಪಟ್ಟಿಯಲ್ಲಿ ಸೇರಿಸಿದ್ದಾರಂತೆ. ಈ ಮೂಲಕ ನಮಗೆ ಈ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಲು ಅಗತ್ಯವಾಗಿ ಬೇಕಾದ ಔಷಧಗಳ ಸಂಖ್ಯೆ 433ಕ್ಕೆ ಏರಿದಂತೆ. ಅಂದರೆ ಈ 30 ವಯಸ್ಕರಾಗಿ ಹೊಸದಾಗಿ 30 ಔಷಧಗಳು ಮತ್ತು ಮಕ್ಕಳಿಗಾಗಿ 25 ಹೊಸ ಔಷಧಗಳನ್ನು ಈ ಒಂದು ಪಟ್ಟಿಗೆ ಆ್ಯಡ್ ಮಾಡಿದರೆ ಪಟ್ಟಿಗೆ ಆ್ಯಡ್ ಮಾಡಿಕೊಳ್ಳಿ. ಈಗ ಪ್ರಸ್ತುತವಾಗಿ ಅಗತ್ಯವಾಗಿ ಬೇಕಾದ ಔಷಧಗಳ ಸಂಖ್ಯೆ 433ಕ್ಕೆ ಏರಿದಂತೆ. ಅದೇ ರೀತಿ ಈ ಒಂದು ಔಷಧಗಳ ವರ್ಗೀಕರಣದ ಒಂದು ವಿಭಾಗದಲ್ಲಿ ಹೊಸದಾಗಿ ಒಂದು ಆಂಟಿಬಯೋಟಿಕ್ ಎಂಬ ಒಂದು ವಿಭಾಗವನ್ನು ಈ ಒಂದು ಔಷಧಗಳ ಅಗತ್ಯವಾದ ಔಷಧಗಳ ಪಟ್ಟಿಯಲ್ಲಿ ಸೇರಿಸಲಾಗಿದಂತೆ. ವಯಸ್ಕರಿಗಾಗಿ ಸೇರಿಸಲಾದ ಏನು 30 ಹೊಸ ಔಷಧಗಳಿವೆ, ಅದರಲ್ಲಿ 10 ಆಂಟಿಬಯೋಟಿಕ್ಗಳಾದವೆ. ಮಕ್ಕಳಿಗೆ ಮೀಸಲಾದ ಒಂದು ಹೊಸ 25 ಔಷಧಗಳಿಗೆ 12 ಆಂಟಿಬಯೋಟಿಕ್ಗಳಾಗಿವಂತೆ.
ಮೌಂಟ್ ಎವರೆಸ್ಟ್ ಏರಿದ ಕ್ಯಾನ್ಸರ್ ಪೀಡಿತ ವ್ಯಕ್ತಿ ಬ್ರಿಟನ್ ಪ್ರಜೆ ಆದ ಇಯಾನ್ ಟೂತಿಲ್ ಇವರು ಮೌಂಟ್ ಎವರೆಸ್ಟ್ ಅನ್ನ ಹತ್ತಿದ್ದಾರೆ. ಈ ಮೌಂಟ್ ಎವರೆಸ್ಟ್ ಅನ್ನ ಏರುವ ಮೂಲಕ ಇವರು ಪ್ರಪಂಚದ ಅತಿ ಎತ್ತರದ ಶಿಖರ ಏರಿದ ಮೊದಲ ಕ್ಯಾನ್ಸರ್ ಪೀಡಿತ ವ್ಯಕ್ತಿ ಎಂಬ ಶ್ರೇಯಕ್ಕೆ ಇವರು ಪಾತ್ರರಾಗಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ಏನು ನೆನ್ಪಿಟ್ಕೋಬೇಕಂದ್ರೆ, ಅಂದ್ರೆ ಕ್ವಶನ್ ಹೇಗೆ ಕೇಳ್ತಾರೆ ಅಂದ್ರೆ, ಇತ್ತೀಚೆಗಷ್ಟೇ ಮೌಂಟ್ ಎವರೆಸ್ಟ್ ಏರಿದ ಕ್ಯಾನ್ಸರ್ ಪೀಡಿತ ವ್ಯಕ್ತಿ ಇಯಾನ್ ಟೂತಿಲ್ ಇವರು ಯಾವ ದೇಶದವರು, ಯಾವ ದೇಶದ ಪ್ರಜೆ ಅಂತ ಕೇಳಬಹುದು ಅಥವಾ ಯಾರು ಅಂತ ಕೇಳಬಹುದು. ಇವರು ಬ್ರಿಟನ್ ಪ್ರಜೆ, ಇವರ ಹೆಸರು ಇಯಾನ್ ಟೂತಿಲ್. ಯಾವ ಘೋಷವಾಕ್ಯದೊಂದಿಗೆ 2017ರ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು? ಇದರ ಉತ್ತರ ಪ್ರಕೃತಿಯೊಂದಿಗೆ ಜನರನ್ನ ಬೆಸೆಯುವುದು. 2017ರ ವಿಶ್ವ ಪರಿಸರ ದಿನಾಚರಣೆಯ ಒಂದು ಘೋಷವಾಕ್ಯ ಪ್ರಕೃತಿಯೊಂದಿಗೆ ಜನರನ್ನ ಬೆಸೆಯುವುದು, connecting people to the nature. ಆಕ್ರಮಣಕ್ಕೆ ಬಲಿಯಾದ ಮಕ್ಕಳ ಅಂತಾರಾಷ್ಟ್ರೀಯ ದಿನವನ್ನ ಯಾವಾಗ ಆಚರಿಸಲಾಗುವುದು? ಆಕ್ರಮಣಕ್ಕೆ ಬಲಿಯಾದ ಮಕ್ಕಳ ಅಂತಾರಾಷ್ಟ್ರೀಯ ದಿನವನ್ನ ಜೂನ್ 4ರಂದು ಆಚರಿಸಲಾಗುವುದು. ಈಚೆಗೆ ಸುರಕ್ಷಿತ ಮಗುವಿನ ಕಾರ್ಯಕ್ರಮದ ಬಗ್ಗೆ ಪುಸ್ತಕ ಬಿಡುಗಡೆ ಮಾಡಿದವರು JS Mathur. International table tennis ಫೆಡರೇಷನ್ನ umpire ಮತ್ತು ರೆಫರಿಗಳ ಕಮಿಟಿ ಸದಸ್ಯರಾಗಿ ನೇಮಕವಾದ ಮೊದಲ ಭಾರತೀಯ ಗಣೇಶನ್ ನೀಲಕಂಠ ಅಯ್ಯರ್. ಜೆಕ್ ಗಣರಾಜ್ಯದಲ್ಲಿ ನಡೆಯುವ 52ನೇ ಕಾರ್ಲೋವಿ ವಾರಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಭಾರತವನ್ನು ಪ್ರತಿನಿಧಿಸುವ ಚಲನಚಿತ್ರ ರಾಲಾಂಗ್ ರೋಡ್. ಪ್ರಸಾರ ಭಾರತಿಯ ನಿರ್ದೇಶಕರಾಗಿ ಯಾರನ್ನು ಆಯ್ಕೆ ಮಾಡಲಾಗಿದೆ? ಶಶಿಶೇಖರ್ ವೆಂಪತಿ ಇವರನ್ನ ಪ್ರಸಾರ ಭಾರತೀಯ ನಿರ್ದೇಶಕರಾಗಿ ಆಯ್ಕೆಯನ್ನ ಮಾಡಲಾಗಿದೆ. ಈಚೆಗೆ ನಿಧನರಾದ ಎಸ್ ಅಬ್ದುಲ್ ರೆಹಮಾನ್ ಯಾವ ಭಾಷೆಯ ಪ್ರಸಿದ್ಧ ಕವಿ? ಎಸ್ ಅಬ್ದುಲ್ ರೆಹಮಾನ್ ಇವರು ಈಚೆಗೆ ನಿಧನರಾಗಿದ್ದರೆ. ಇವರ ಪ್ರಸಿದ್ಧ ಕವಿ, ಇವರು ಯಾವ ಭಾಷೆಯ ಪ್ರಸಿದ್ಧ ಕವಿ ಅಂದರೆ ತಮಿಳು ಭಾಷೆಯ ಪ್ರಸಿದ್ಧ ಕವಿ. ಈಚೆಗೆ ಶತಮಾನಗಳ ಹಳೆಯ ಧರ್ಮ ನಿಂದನೆಯ ಕಾನೂನು ರದ್ದುಗೊಳಿಸಿದ ಐದನೇ ರಾಷ್ಟ್ರ ಯಾವುದು? ಆ ರಾಷ್ಟ್ರ ಡೆನ್ಮಾರ್ಕ್. ಸರ್ಬಿಯಾದ ನೂತನ ಅಧ್ಯಕ್ಷರು ಯಾರು? ಸರ್ಬಿಯಾದ ನೂತನ ಅಧ್ಯಕ್ಷ ಅಲೆಕ್ಸಾಂಡರ್ ಉಸಿಕ್. ಟೈಗರ್ಸ್ ಲಿವಿಂಗ್ ಪುಸ್ತಕದ ಕರ್ತೃ ಯಾರು? ಟೈಗರ್ಸ್ ಲಿವಿಂಗ್ ಪುಸ್ತಕ ಬರೆದವರು ಕರ್ತೃ Valmik Thapar. Behind to behind things ಪುಸ್ತಕದ ಕರ್ತೃ ಯಾರು? ಬಿಹೈಂಡ್ಸ್ ಟು ಬಿಹೈಂಡ್ ಥಿಂಗ್ಸ್ ಪುಸ್ತಕದ ಕರ್ತೃ ಸುಮಿತ್ ಗೋಖಲೆ. 2017ರ ಭಾರತೀಯ ಮೊಬೈಲ್ ಕಾಂಗ್ರೆಸ್ ಆತಿಥ್ಯ ವಹಿಸಲಿರುವ ನಗರ ಯಾವುದು? ನವದೆಹಲಿ 2017ರ ಭಾರತೀಯ ಮೊಬೈಲ್ ಕಾಂಗ್ರೆಸ್ ಆತಿಥ್ಯ ವಹಿಸಲಿರುವ ನಗರ. ಯಾವ ರಾಜ್ಯ ಸರ್ಕಾರ ನಿರುದ್ಯೋಗಿಗಳಿಗಾಗಿ ಮಹಾಸ್ವಯಂ ಪೋರ್ಟಲ್ ಬಿಡುಗಡೆ ಮಾಡಿದೆ? ಮಹಾರಾಷ್ಟ್ರ ಸರ್ಕಾರ ನಿರುದ್ಯೋಗಿಗಳಿಗಾಗಿ ಮಹಾಸ್ವಯಂ ಎಂಬ ಒಂದು ಪೋರ್ಟಲ್ ಬಿಡುಗಡೆ ಮಾಡಿದೆ. ವಿಶ್ವಕ್ಷರ ದಿನವನ್ನ ಜೂನ್ 1ರಂದು ಆಚರಿಸುತ್ತೇವೆ. ಚೀನಾ ಭಾಗದಿಂದ ಮೌಂಟ್ ಎವರೆಸ್ಟ್ ಏರಿದ ಭಾರತದ ಪ್ರಥಮ ಮಹಿಳಾ ಅನಿತಾ ಕುಂದ್ ಇವರು ಯಾವ ರಾಜ್ಯದವರು? ಇವರು ಹರಿಯಾಣದವರು.
ಐರ್ಲೆಂಡ್ನ ನೂತನ ಪ್ರಧಾನಮಂತ್ರಿ ಯಾರು? ಐರ್ಲೆಂಡ್ನ ನೂತನ ಪ್ರಧಾನಮಂತ್ರಿ ಲಿಯಾ ವರದ್ಕರ್. ಪ್ರಸಾರ ಭಾರತಿಯ ನೂತನ ಸಿಇಒ ಯಾರು? ಪ್ರಸಾರ ಭಾರತಿಯ ನೂತನ ಸಿಇಒ ಶಶಿಶೇಖರ್ ವೆಂಪತಿ. ಗುಮ್ತಿ ವನ್ಯಜೀವಧಾಮ ಯಾವ ರಾಜ್ಯದಲ್ಲಿದೆ? ಗುಮ್ತಿ ವನ್ಯಜೀವಿ ಧಾಮ ಇದು ತ್ರಿಪುರಾದಲ್ಲಿದೆ. 2017ರ ಲಿಟಲ್ ಮಿಸ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಭಾರತೀಯ ಸ್ಪರ್ಧಿ ಯಾರು? ಈ ಭಾರತೀಯ ಸ್ಪರ್ಧಿ 2017ರ ಲಿಟಲ್ ಮಿಸ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ಭಾಗವಹಿಸಿದವರು ಸದ್ಮಲಯ ನಂದ್. ಓಕೆ, ಪ್ರಪಂಚದ ಅತಿ ದೊಡ್ಡ ಆಪ್ಟಿಕಲ್ ಟೆಲಿಸ್ಕೋಪ್ ಎಲ್ಲಿ ನಿರ್ಮಾಣಗೊಳ್ಳುತ್ತದೆ? ಇದು ಚಿಲಿಯಲ್ಲಿ ನಿರ್ಮಾಣಗೊಳ್ತಾ ಇದೆ. ಕೇಂದ್ರ ಸರ್ಕಾರವು ದರ್ವಾಜಾ ಬಂದ್ ಎಂಬ ರಾಷ್ಟ್ರವ್ಯಾಪಿ ಅಭಿಯಾನ ಹಮ್ಮಿಕೊಂಡಿದ್ದು, ಇದರ ರಾಯಭಾರಿ ಯಾರು? ಇದರ ರಾಯಭಾರಿ ಅಮಿತಾಬ್ ಬಚ್ಚನ್. ಮೊಟ್ಟ ಮೊದಲ ಮಹಿಳಾ ದೂರದರ್ಶನ ಚಾನೆಲ್ ಜನ್ ಟಿವಿ ಅನ್ನು ಯಾವ ರಾಷ್ಟ್ರದಲ್ಲಿ ಪ್ರಾರಂಭಿಸಲಾಗಿದೆ? ಇದು ಅಫ್ಘಾನಿಸ್ತಾನದಲ್ಲಿ ಪ್ರಾರಂಭಿಸಲಾಗಿದೆ. 2017ರ Formula One Monaco Grand Prix world champion ವಿಜೇತರು ಯಾರು? ಈ 2017ರ Formula One Monaco Grand Prix world champion ವಿಜೇತ Sebastian Vettel. India has signed pact with which neighbouring country to provide $318 million as a line of credit for railway project? ನಮ್ಮ ಭಾರತ ನೈಬರಿಂಗ್ ಕಂಟ್ರಿ ಜೊತೆ ಈ $318 ಮಿಲಿಯನ್ ಪ್ರೊವೈಡ್ ಮಾಡೋಕ್ಕೋಸ್ಕರ, ಅದು ರೈಲ್ವೆ ಪ್ರಾಜೆಕ್ಟ್ಗೋಸ್ಕರ ಪ್ರೊವೈಡ್ ಮಾಡೋಕ್ಕೋಸ್ಕರ ಒಂದು ಒಪ್ಪಂದವನ್ನು, ಒಂದು ಸೈನ್ ಅನ್ನು ಹಾಕಿದೆ. ಅದು ಯಾವ ದೇಶ ಅಂತ ಕೇಳ್ತಾರೆ, ಅದು ಶ್ರೀಲಂಕಾ. ಅಂದರೆ ನಮ್ಮ ಭಾರತ ಶ್ರೀಲಂಕಾ ಜೊತೆ ಸೈನ್ ಅನ್ನು ಹಾಕಿದೆ. ಅದು ಯಾವುದಕ್ಕೋಸ್ಕರ ಅಂದರೆ ಈ ರೈಲ್ವೆ ಪ್ರಾಜೆಕ್ಟ್ಗೋಸ್ಕರ $318 ಮಿಲಿಯನ್ ಪ್ರೊವೈಡ್ ಮಾಡೋಕ್ಕೋಸ್ಕರ. Who has been sworn in as the new Prime Minister of Nepal? ನೇಪಾಲ್ನ ನೂತನ ಪ್ರೈಮ್ ಮಿನಿಸ್ಟರ್ ಆಗಿ ಶೇರ್ ಬಹದ್ದೂರ್ ದೇಬ್ ಅವರು ಆಯ್ಕೆಯಾಗಿದ್ದಾರೆ, ನೇಮಕರಾಗಿದ್ದಾರೆ. Which union minister has launched Skill for Life Save a Life initiative to promote skill development in health sector? ಈ ಹೆಲ್ತ್ ಸೆಕ್ಟರ್ನಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ಗಳನ್ನು ಪ್ರಮೋಟ್ ಮಾಡೋಕ್ಕೋಸ್ಕರ ಒಂದು ಹೊಸ ಒಂದು ಯೋಜನೆಯನ್ನು ಲಾಂಚ್ ಮಾಡಿದ್ದಾರೆ. ಅದು Skill for Life Save a Life. ಇದು ಯಾವ ಮಿನಿಸ್ಟರ್ ಅಂದರೆ ಯೂನಿಯನ್ ಮಿನಿಸ್ಟರ್ ಅವರು JP Nadda. JP Nadda ಅವರು ಯೂನಿಯನ್ ಮಿನಿಸ್ಟರ್. ಇವರು ಈ ಹೆಲ್ತ್ ಸೆಕ್ಟರ್ನಲ್ಲಿ ಸ್ಕಿಲ್ ಡೆವಲಪ್ಮೆಂಟನ್ನು ಇಂಪ್ರೂವ್ ಮಾಡೋಕ್ಕೋಸ್ಕರ ಒಂದು ಇನಿಷಿಯೇಟಿವ್ ಅನ್ನು ಸ್ಟಾರ್ಟ್ ಮಾಡಿದರೆ, ಅದು Skills for Life Save a Life ಅಂತ. What is the current repo rate as per second bi-monthly monetary policy review for 2017-18 of the Reserve Bank of India? ಈ ದ್ವಿಮಾಸಿಕ ಒಂದು ಪರಾಮರ್ಶೆ ನಡೀತದೆ. ಆ ಮಾನಿಟರಿ ಪಾಲಿಸಿ ಆ ರಿವ್ಯೂ ಏನು ಮಾಡ್ತಾರೆ ಈ ಒಂದು 2017-18ನೇ ಸಾಲಿಗೆ RBIದವರು. ಅದರ ಪ್ರಕಾರ ರೆಪೋ ರೇಟ್ 6.25. ಓಕೆ, Who has been appointed as the new chief of copyright officer? Hoshiyar Singh ಇವರು ನೂತನ ಕಾಪಿರೈಟ್ ಆಫೀಸ್ನ ಚೀಫ್ ಆಗಿ ನೇಮಕರಾಗಿದ್ದಾರೆ, ಅಪಾಯಿಂಟ್ ಆಗಿದ್ದಾರೆ. Which Indian personality has joined UNICEF's Super Dads campaign? Sachin Tendulkar ಅವರು ಯುನಿಸೆಫ್ನ ಸೂಪರ್ ಡ್ಯಾಡ್ಸ್ ಒಂದು ಕಂಪನಿಗೆ ಅವರು ಜಾಯ್ನ್ ಆಗಿದ್ದಾರೆ. Which country has officially become the new member of North Atlantic Treaty Organisation? ನ್ಯಾಟೋದ member, ಹೊಸದಾಗಿ ಒಬ್ಬರು ಮೆಂಬರ್ ಆಗಿದ್ದಾರೆ. ಆ ರಾಷ್ಟ್ರ ಯಾವುದಂದ್ರೆ Montenegro. Which state government has implemented green protocol for wedding? ಈ ವೆಡ್ಡಿಂಗ್ಗೋಸ್ಕರ, ಮದುವೆಗೋಸ್ಕರ ಗ್ರೀನ್ ಪ್ರೋಟೋಕಾಲ್ ಎಂಬ ಒಂದು ಯೋಜನೆಯನ್ನ ಇಂಪ್ಲಿಮೆಂಟ್ ಮಾಡಿದವರು ಕೇರಳದವರು, ಕೇರಳ ಗೌರ್ಮೆಂಟ್ದವರು. Who will be honoured with the Red Ink Award for life time achievement in journalism for 2017? 2017ರ ಒಂದು ಜರ್ನಲಿಸಮ್ದಲ್ಲಿ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ನ ಪಡೆದುಕೊಂಡವರು, Red Ink life time achievement award ಪಡೆದುಕೊಂಡವರು Vinod Da. The Mukurthi National Park MNP is located in which state? ತಮಿಳುನಾಡಿನಲ್ಲಿ ಮುಕುರ್ತಿ ನ್ಯಾಷನಲ್ ಪಾರ್ಕ್ ಲೊಕೇಟ್ ಆಗಿದೆ.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. PPT download ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ PPTಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.